ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, I hope ಈ ವಿಡಿಯೋನ ಎಲ್ಲ ವಿದ್ಯಾರ್ಥಿಗಳು 2023-24ನೇ ಸಾಲಿನಲ್ಲಿ B.Ed application ಹಾಕಿರೋ ವಿದ್ಯಾರ್ಥಿಗಳು ನೋಡ್ತಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಸೊ ಏನಂದರೆ ವಿದ್ಯಾರ್ಥಿಗಳಿಗೆ ಇವಾಗ ಒಂದು ಬ್ರೇಕಿಂಗ್ ಅಥವಾ ಒಂದು ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದಾಗಿರುವಂಥದ್ದು. ಅಧಿಕೃತವಾಗಿ ಸೊ ಇದೀಗ ಇಲಾಖೆ ಕಡೆಯಿಂದನೇ ಒಂದು CAC department central admission cell ಅಂತೇನಿದೆಯಲ್ಲ, centralised admission cell, ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆಯಿಂದನೇ ಪ್ರಕಟಣೆಯನ್ನು ಹೊರಡಿಸಿರುವಂಥದ್ದು. B.Ed ಅಂತಿಮ ಸುತ್ತು Offline ಬದಲಾಗಿ ಸೊ Online ಮೂಲಕ ಮಾಡಲಾಗ್ತಿದೆ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಯಾವ್ಯಾವ ದಿನಾಂಕದಂದು ಏನೇನು ಪ್ರೋಸೆಸ್ ಇರುತ್ತೆ, ವಿದ್ಯಾರ್ಥಿಗಳಿಗೆ ಏನೇನು ಆಪ್ಷನ್ ಎಂಟ್ರಿ ಆಗಿರ್ಬೋದು, ಲಿಸ್ಟ್ ಆಗಿರ್ಬೋದು, ಚಲನ್ ಡೌನ್ಲೋಡ್ ಆಗಿರ್ಬೋದು, ಅಡ್ಮಿಷನ್ ಆಗೋದಾಗಿರ್ಬೋದು, ಈ ಥರ ಎಲ್ಲ ಒಂದು ಪ್ರೋಸೆಸ್ಗೆ ಸಂಬಂಧಪಟ್ಟಂತೆ ಇದೇ ಅಂತಿಮ ಸುತ್ತಾಗಿರುತ್ತೆ ಅಂದ್ಬಿಟ್ಟು ಅವ್ರು ಮಾಹಿತಿನ ಕೊಟ್ಟು ಸೊ ಒಂದು ಕೆಲವೊಂದು ಮಾಹಿತಿಗಳನ್ನು ಕೂಡ ಕೊಟ್ಟಿದ್ದಾರೆ. ಯಾವ್ಯಾವ ದಿನಾಂಕ ಏನೇನು ನಡೆಯುತ್ತೆ, ವಿದ್ಯಾರ್ಥಿಗಳು ಏನೇನು ಮಾಡಬೇಕಾಗಿರುತ್ತೆ, ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಅವಕಾಶ ಕೊಟ್ಟಿದ್ದಾರೆ, ಸೊ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಐದನೇ ಸುತ್ತು ಲಾಸ್ಟಲ್ಲಿ ಆ ವಿದ್ಯಾರ್ಥಿಗಳು ಪರಿಗಣಿಸ್ತೀವಿ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ತಾ ಇರುವಂಥದ್ದು. B.Ed ಕುರಿತು ಹೆಚ್ಚಿಗೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು ಹೆಚ್ಚಿಗೆ ತಿಳ್ಕೊಳ್ಳೋದಕ್ಕಾಗಿ Kannada Veda ಯೂಟ್ಯೂಬ್ ಚಾನಲ್ಗೆ ನೀವಿನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ ಅಂತ ಹೇಳ್ತಾ, ಸಾಕಷ್ಟು ಜನ ವಿಡಿಯೋ ನೋಡ್ತಾ ಇರೋ ವಿದ್ಯಾರ್ಥಿಗಳು B.Ed topic ಮೇಲೆ ಸೊ ಇದರ ಸಬ್ಸ್ಕ್ರೈಬ್ ಆಗ್ತಿಲ್ಲ, ಹೆಚ್ಚಿಗೆ ಸುದ್ದಿನ ಪಡ್ಕೊಳ್ಳೋದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ಬೇಗ ಮಾಹಿತಿಗಳು ನಿಮಗೆ A to Z ಸಿಗ್ತಾ ಇರುತ್ತೆ ಅಂತ ಹೇಳ್ತಾ ಇದನ್ನು ಕೂಡ ವೀಕ್ಷಣೆ ಮಾಡ್ಕೋಬಹುದು. ನಾವು ಮಾಡ್ತಿರುವಂಥ ಕೆಲಸ ಇಷ್ಟ ಆಗ್ತಿರೋ ಪ್ರೋತ್ಸಾಹ ಕೊಡಬೇಕು ಒಂದ್ಸರಿ ಕೊಡಬಹುದು ಅಂತ ಹೇಳ್ತಾ, ಇವರು description, Insta, Facebook, Telegram channel link ಇರುತ್ತೆ. ಟೆಲಿಗ್ರಾಮಲ್ಲಿ ಅಫಿಷಿಯಲ್ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು, ನೋಟಿಫಿಕೇಶನ್, PDFs ಅನ್ನ ಬೇಗ ಅಲ್ಲಿ ಅಪ್ಲೋಡ್ ಮಾಡ್ತಿರ್ತೇವೆ. ಬೇಗ ಒಂದು ಅಪ್ಡೇಟ್ಸ್ ಮೆಸೇಜ್ ಮುಖಾಂತರ ನಿಮಗೆ ಕೊಡ್ತಾ ಇರ್ತೇವೆ ಅಂತ ಹೇಳ್ತಾ, ಸೊ ಅಲ್ಲಿ ವಿದ್ಯಾರ್ಥಿಗಳಿಗೆ 8,000ಕ್ಕೂ ಹೆಚ್ಚಿಗೆ B.Ed ವಿದ್ಯಾರ್ಥಿಗಳಿದ್ದಾರೆ. ಸೊ ಅಲ್ಲಿ ಜಾಯಿನ್ ಆಗೋದ್ರ ಮುಖಾಂತರ ಹೆಚ್ಚಿಗೆ ಮಾಹಿತಿನ ಪಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ ನಿಮ್ಮ ಥರ ಪ್ರಶ್ನೆ, ಡೌಟ್ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ, ಎಮರ್ಜೆನ್ಸಿ ಇದ್ದರೆ ಕಾಲ್ ಮಾಡೋದ್ರ ಮುಖಾಂತರ ಸಾಕಷ್ಟು ವಿದ್ಯಾರ್ಥಿಗಳು ಮಾಹಿತಿನ ಪಡ್ಕೋತಿದ್ದೀರಾ. ಸೊ ಇವರು ಡಿಸ್ಕ್ರಿಪ್ಷನ್, ಇನ್ಸ್ಟಾಗ್ರಾಮ್ ಮತ್ತು ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ, ಅದರ ಉಪಯೋಗನ ಕೂಡ ಪಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ವಿಡಿಯೋ ಇಷ್ಟ ಆಗೇ ಆಗುತ್ತೆ ಎಲ್ಲ ವಿದ್ಯಾರ್ಥಿಗಳಿಗೆ ಅಂತ ಹೇಳ್ತಾ ವಿಡಿಯೋವನ್ನು ನೋಡೋಣ ಬನ್ನಿ ವಿದ್ಯಾರ್ಥಿಗಳೇ. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಮರೀದೆ ಅಂತೂ ಈಗ ವಿಡಿಯೋನ ಶೇರ್ ಮಾಡಿ, ಇದೇ ಅಂತಿಮ ಸುತ್ತು ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಸೊ ವಿಡಿಯೋ ಕಡೆಗೆ ಬಂದ್ಬಿಡೋಣ ವಿದ್ಯಾರ್ಥಿಗಳೇ. ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ತಿರ್ಬೋದು. ಮುಂದಿನ ದಿನಗಳಲ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ನೋಟಿಫಿಕೇಶನ್ ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳಿಗೆ ಏನೇನು ಮಾಡಬೇಕು, ಏನೇನು ಮಾಡಬಾರ್ದು ಅಂತ ಮಾಹಿತಿನ ಕೊಡ್ತೇವೆ. ಸದ್ಯಕ್ಕೆ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಿರುವಂಥದ್ದು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಪ್ರಕಟಣೆ ಅಂತ ಅವ್ರು ಕೊಟ್ಟಿದ್ದಾರೆ. ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆಯಿಂದ ಫೆಬ್ರವರಿ 9ನೇ ತಾರೀಕು 2024ಕ್ಕೆ ಬಂದಿರತಕ್ಕಂಥದ್ದು, ಅಪ್ಡೇಟ್ ಆಗಿರುವಂಥದ್ದು ಇವಾಗ. ಸೊ ಪ್ರಕಟಣೆ ಅಂತ ಕೊಟ್ಬಿಟ್ಟು 2023-24ನೇ ಸಾಲಿನ B.Ed ಕೋರ್ಸಿನ ವ್ಯಾಸಂಗಕ್ಕಾಗಿ ಸರ್ಕಾರಿ ಕೋಟಾದ ಸೀಟುಗಳ ದಾಖಲಾತಿ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ನಾಲ್ಕನೇ ಸುತ್ತಿನ ಪ್ರಕ್ರಿಯೆ ಮುಗಿದಿದ್ದು, ಫೋರ್ತ್ ರೌಂಡ್ ಮುಗಿದಿದೆ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಅಂತಿಮ ಸುತ್ತಿನ ಹಂಚಿಕೆಯನ್ನು, ಸೀಟು ಹಂಚಿಕೆ ಏನಿದೆಯಲ್ಲ, ಸೊ ಅದನ್ನ Offline ಬದಲಾಗಿ Online ಮೂಲಕ ಮಾಡಲಾಗುವುದು ಅಂತ ಮೆನ್ಷನ್ ಮಾಡಿದ್ರೆ ನೋಡಬಹುದಾಗಿರುತ್ತೆ. ಅಂದ್ರೆ Offline ಇವಾಗ ಏನು ಮಾಡ್ತಿರಲ್ಲ 5ನೇ ರೌಂಡು Online ಮುಖಾಂತರ, ಅಂದ್ರೆ ನಾರ್ಮಲ್ ಆಪ್ಷನ್ ಎಂಟ್ರಿ ಅದೆಲ್ಲ ಕೊಟ್ಟಿದಾರಲ್ಲ, ಸೊ ಇದು 5ನೇ ರೌಂಡೇ ಅಂತಿಮ ಆಗಿರುತ್ತೆ ವಿದ್ಯಾರ್ಥಿಗಳಿಗೆ. ಅಂತಿಮವಾಗಿ ಹಂಚಿಕೆಯಾಗದೇ ಉಳಿಕೆಯಾಗಿರುವ ಸೀಟುಗಳ ಹಂಚಿಕೆಗಾಗಿ ಅಂತಿಮ ಸುತ್ತಿನ ಸೀಟು ಹಂಚಿಕೆಯಲ್ಲಿ ಕೆಳಕಂಡ ಆಸಕ್ತ ಅಭ್ಯರ್ಥಿಗಳಿಗೆ ಕಾಲೇಜು ಆಯ್ಕೆಗಾಗಿ ಆಪ್ಷನ್ ಎಂಟ್ರಿಗೆ ಅವಕಾಶ ನೀಡಲಾಗಿದೆ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಕೆಲವೊಂದು ಮೆನ್ಷನ್ ಮಾಡಿದ್ದಾರೆ ವಿದ್ಯಾರ್ಥಿಗಳಿಗೆ ಯಾರು ಅಂತ ನಿಮ್ಗೆ ಅರ್ಥ ಆಗತ್ತೆ ಎಕ್ಸ್ಪ್ಲೇನ್ ಮಾಡ್ತೀನಿ.
ಅವ್ರು ಹೇಳಿರೋದೇನೆಂದರೆ ಇದೇ ಲಾಸ್ಟ್ ರೌಂಡ್ ಆಗಿರುತ್ತೆ ವಿದ್ಯಾರ್ಥಿಗಳಿಗೆ. ಸೊ ಇನ್ನು ನಾಲ್ಕನೇ ರೌಂಡ್ನ ಬಳಿಕ ಉಳಿಕೆ ಆಗಿರುವಂಥ ಸೀಟುಗಳಿಗೆ ಸೊ ವಿದ್ಯಾರ್ಥಿಗಳಿಗೆ ಸೊ ಅವ್ರಿಗೆ ಅವಕಾಶ ಕೊಟ್ಟಿದ್ದೀವಿ ಈ ವಿದ್ಯಾರ್ಥಿಗಳಿಗೆ ಅಂತ. ಯಾರ್ಯಾರಿಗೆ ಅಂತ ಹೇಳಿದ್ರೆ ಸೀಟು ರದ್ದುಪಡಿಸಿಕೊಂಡು ಅಂತಿಮ ಸುತ್ತಿಗೆ ಅವಕಾಶ ಕೋರಿ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳು. ಇವಾಗ ಫೋರ್ತ್ ರೌಂಡಲ್ಲಿ ಸೀಟು ಅಲಾಟ್ಮೆಂಟ್ ಆಗಿತ್ತಲ್ಲ ವಿದ್ಯಾರ್ಥಿಗಳಿಗೆ, ಆ ವಿದ್ಯಾರ್ಥಿಗಳು ನಮ್ಗೆ ಆ ಸೀಟ್ ಬೇಡ ಅಂತ ನೆಕ್ಸ್ಟ್ ರೌಂಡನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಂಥ ವಿದ್ಯಾರ್ಥಿಗಳು, ಅಂತಿಮ ಸುತ್ತಿಗೆ ಅವಕಾಶಕ್ಕೆ ಕೋರಿ ಅರ್ಜಿಯನ್ನು ಸಲ್ಲಿಸಿದಂಥ ವಿದ್ಯಾರ್ಥಿಗಳು ಅಥವಾ ಇಲಾಖೆಗೆ ಹೋಗಿ ಅರ್ಜಿಯನ್ನು ಸಲ್ಲಿಸಿದಂಥ ವಿದ್ಯಾರ್ಥಿಗಳು ಯಾರೇ ಆಗಿರ್ಬೋದು, ಈ ಒಂದು ವಿದ್ಯಾರ್ಥಿಗಳಿಗೆ ಸೀಟ್ ಸಿಕ್ಕಿರೋ ಒಂದು ಅದನ್ನೇ ಕ್ಯಾನ್ಸಲ್ ಮಾಡ್ಕೊಂಡಂಥ ವಿದ್ಯಾರ್ಥಿಗಳು. ನಂತರದಲ್ಲಿ ಈವರೆಗೆ ಸ್ಟಾರ್ ಮಾರ್ಕ್ ಅಂದರೆ ಈ ಸುತ್ತಿನಲ್ಲಿ ಮತ್ತು ಈವರೆಗೆ ವಿದ್ಯಾರ್ಥಿಗಳಿಗೆ ಸ್ಟಾರ್ ಮಾರ್ಕ್ಗಳೇನು ಬಂದಿತ್ತಲ್ಲ ಬಂದಿರುವ ವಿದ್ಯಾರ್ಥಿಗಳು ಮತ್ತು ಯಾವುದೇ ಸೀಟು ಹಂಚಿಕೆ ಆಗದೇ ಇರುವಂಥ ಅಭ್ಯರ್ಥಿಗಳು, ಇದಕ್ಕೂ ಮುಂಚೆ ಎಲ್ಲ ರೌಂಡ್ಗಳಲ್ಲಿ ಸ್ಟಾರ್ ಮಾರ್ಕ್ ಬಂದಿರೋರಾಗಿರ್ಬೋದು, ಅಥವಾ ಇವಾಗ ಇದಕ್ಕೂ ಮುಂಚೆ ಸೀಟು ಹಂಚಿಕೆ ಏನಾಗಿಲ್ಲ, ನಮಗೆ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರೇ ಬಂದಿಲ್ಲ ಅಂತಕ್ಕಂಥ ವಿದ್ಯಾರ್ಥಿಗಳನ್ನು ಪರಿಗಣಿಸ್ತೀವಿ ಅಂತ ಹೇಳಿದ್ದಾರೆ. ನಂತರದಲ್ಲಿ ಮೂಲ ದಾಖಲೆಗಳ ಪರಿಶೀಲನೆ ಮಾಡಿಸಿಕೊಂಡಿರುವ ಎಲ್ಲ ಅಭ್ಯರ್ಥಿಗಳು ಈಗ ವೆರಿಫಿಕೇಶನ್ ಮಾಡಿಸ್ಕೊಳ್ಳೋಕೆ ಅವಕಾಶ ಕೊಟ್ಟಿದ್ದಾರಲ್ಲ ಈ ಎಲ್ಲ ವಿದ್ಯಾರ್ಥಿಗಳಾಗಿರ್ಬೋದು, ಇದುವರೆಗೂ ಮೂಲ ದಾಖಲೆಗಳ ಪರಿಶೀಲನೆ ಮಾಡಿಸಿಕೊಂಡಿರುವಂಥ ಡಾಕ್ಯುಮೆಂಟರಿ ವೆರಿಫಿಕೇಶನ್ ಮಾಡಿಸಿರುವಂಥ ಅಭ್ಯರ್ಥಿಗಳಿಗೆ ಅವಕಾಶ ಇರುತ್ತೆ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಹಾಗೆ ಹೆಚ್ಚಿನ ಮಾಹಿತಿಗಾಗಿ ಇಲಾಖಾ ವೆಬ್ಸೈಟ್ www.schooleducation.karnataka.gov.in ಅನ್ನು ಸಂಪರ್ಕಿಸುವುದು ಅಥವಾ CET ಅಥವಾ ಡಯಟ್ ನೋಡಲ್ ಕೇಂದ್ರಗಳನ್ನು ಸಂಪರ್ಕಿಸುವುದು ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಅಲ್ಲಿ ಅಂತಿಮ ಸುತ್ತಿನ ಸೀಟು ಹಂಚಿಕೆಯ ಪ್ರಕ್ರಿಯೆ ವೇಳಾಪಟ್ಟಿ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಸೊ ಲಾಸ್ಟ್ ರೌಂಡ್ಗೆ ಸಂಬಂಧಪಟ್ಟಂತೆ ಸೀಟ್ ಅಲಾಟ್ಮೆಂಟ್ಗೆ ಒಂದು ಶೆಡ್ಯೂಲನ್ನು ಅವರು ಪ್ರಕಟ ಮಾಡಿರುವಂಥದ್ದು. ಸೊ ಅದರಲ್ಲಿ ಪ್ರಮುಖವಾಗಿ ಮೊದಲನೇದೇ ವಿದ್ಯಾರ್ಥಿಗಳಿಗೆ ಮೂಲ ದಾಖಲೆಗಳ ಪರಿಶೀಲನೆ ಡಾಕ್ಯುಮೆಂಟರಿ ವೆರಿಫಿಕೇಷನ್ಗೆ ಫೆಬ್ರವರಿ 8ರಿಂದ ಫೆಬ್ರವರಿ 12, 2024 ಕೊನೆ ದಿನಾಂಕ ಆಗಿರುತ್ತೆ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಈ ಡೇಟಲ್ಲಿ ಇದುವರೆಗೂ ವೆರಿಫಿಕೇಷನ್ ಆಗದೇ ಇರುವಂಥ ಎಷ್ಟೇ ಪರ್ಸೆಂಟೇಜ್ ಇರಲಿ ವಿದ್ಯಾರ್ಥಿಗಳಿಗೆ, ಯಾವುದೇ ಲಿಸ್ಟಲ್ಲಿ ಹೆಸರು ಬಂದಿಲ್ಲ ಅಂತಕ್ಕಂಥ ವಿದ್ಯಾರ್ಥಿಗಳು ವೆರಿಫಿಕೇಷನ್ ಲಿಸ್ಟಲ್ಲಿ ಹೆಸರು ಬರದೆ ವೆರಿಫಿಕೇಷನ್ ಮಾಡಿಸ್ತಿರುವಂಥವ್ರು ವೆರಿಫೈ ಮಾಡಿಸ್ಬೋದಾಗಿರುತ್ತೆ. ಸೊ ಅರ್ಥ ಆಗ್ತಿದೆ ಅನ್ಕೊಂಡಿದ್ದೀನಿ. ಸೊ ಒಂದೇ ವಿಡಿಯೋದಲ್ಲಿ ಇದೆಲ್ಲ ಹೇಳಬೇಕು ಅಂತ ಫಸ್ಟಾಗಿ ಹೇಳ್ತಾ ಇರುವಂಥದ್ದು. ನಂತರದಲ್ಲಿ ಅಭ್ಯರ್ಥಿಗಳು ಕಾಲೇಜುಗಳ ಆಪ್ಷನ್ ಎಂಟ್ರಿ ಆಯ್ಕೆ ಮಾಡಿಕೊಳ್ಳೋದು ಅಂದರೆ ಕಾಲೇಜು ಸಾಧ್ಯತೆ ಚೇಂಜ್ ಮಾಡೋದು, ಈ ಥರ ಆಪ್ಷನ್ ಎಂಟ್ರಿ ಅಂತ ಗೊತ್ತಿರುತ್ತೆ. ಸೊ ಫೆಬ್ರವರಿ 12 ಮತ್ತು 13ನೇ ತಾರೀಕಿನಂದು ಆಪ್ಷನ್ ಎಂಟ್ರಿಗೆ ಅವಕಾಶ ಕೊಟ್ಟಿದ್ದಾರೆ. ಫೆಬ್ರವರಿ 12ನೇ ತಾರೀಕಿನಿಂದ ಇನ್ನೊಂದು ಸೀಟ್ ಮ್ಯಾಟ್ರಿಕ್ಸ್ ಕೂಡ ಪ್ರಕಟ ಮಾಡ್ತಾರೆ. ಸೊ ಆನ್ಲೈನಲ್ಲಿ ಬ್ಯಾಂಕ್ ಚಲನ ಅಂದ್ರೆ ಇವಾಗ ಇನ್ನೊಂದು ಕೊಟ್ಟಿದ್ದಾರೆ ಆಯ್ಕೆ ಪಟ್ಟಿ ಪ್ರಕಟಣೆ. ಸೊ ಫೆಬ್ರವರಿ 12, 13ನೇ ತಾರೀಕು ನೀವು ಆಪ್ಷನ್ ಎಂಟ್ರಿನೆಲ್ಲ ಮಾಡಾದ್ಮೇಲೆ 5ನೇ ರೌಂಡ್ಗೆ ಆ ವಿದ್ಯಾರ್ಥಿಗಳು 5ನೇ ರೌಂಡಿನ ಅಂದರೆ ಅಂತಿಮ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ಪ್ರಕಟಣೆ ಏನಿದೆಯಲ್ಲ ಕಾಲೇಜ್ ಸೆಲೆಕ್ಷನ್ ಲಿಸ್ಟು ಫೆಬ್ರವರಿ 15, 2024ಕ್ಕೆ ಪ್ರಕಟ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಂತರದಲ್ಲಿ ಆನ್ಲೈನ್ನಲ್ಲಿ ಬ್ಯಾಂಕ್ ಚಲನ್ ಪಡೆದುಕೊಳ್ಳಲು ಕಡೆಯ ದಿನಾಂಕ ಅಂದರೆ 5th ರೌಂಡಲ್ಲಿ ಸೀಟ್ ಅಲಾಟ್ಮೆಂಟ್ ಆಗುತ್ತಲ್ಲ ಆ ವಿದ್ಯಾರ್ಥಿಗಳಿಗೆ ಬ್ಯಾಂಕ್ ಚಲನನ್ನು ಪಡ್ಕೊಳ್ಳೋದಕ್ಕೆ ಲಾಸ್ಟ್ ಡೇಟು ಆನ್ಲೈನ್ ಮುಖಾಂತರನೇ ವಿದ್ಯಾರ್ಥಿಗಳಿಗೆ ಚಲನನ್ನು ಜನರೇಟ್ ಮಾಡ್ತಾರಲ್ಲ ಅದನ್ನು ಪಡ್ಕೊಳ್ಳೋದಕ್ಕೆ ಫೆಬ್ರವರಿ 16, 2024 ಕೊನೆ ದಿನಾಂಕ ಆಗಿರುತ್ತೆ. ನಂತರದಲ್ಲಿ ಅಭ್ಯರ್ಥಿಗಳು ಜಿಲ್ಲಾ ವ್ಯವಸ್ಥಾಪಕ ಕೇಂದ್ರಗಳಲ್ಲಿ ಪ್ರವೇಶ ಪತ್ರ ಅಡ್ಮಿಷನ್ ಸ್ಲಿಪ್ಪನ್ನು CT ಅದು ಡಯಟು ಅಥವಾ ನೋಡಲ್ ಸೆಂಟರ್ ಅಂತ ಏನು ಕರೀತಾರಲ್ಲ, ಸೊ ಬ್ಯಾಂಕ್ ಚಲನನ್ನು ಪಡ್ಕೊಂಡು ಬ್ಯಾಂಕಲ್ಲಿ ಅಮೌಂಟ್ ಕಟ್ಬಿಟ್ಟು ವಿದ್ಯಾರ್ಥಿಗಳು ಯಾವ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ಟೆಡ್ ಇರೋದಿಲ್ವ ಅವರೆಲ್ಲರೂ ಬ್ಯಾಂಕಲ್ಲಿ ಅಮೌಂಟ್ ಕಟ್ಬಿಟ್ಟು ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಳ್ಳೋದಕ್ಕೆ ವಿದ್ಯಾರ್ಥಿಗಳು ಒಟ್ಟಿನಲ್ಲಿ ಫೆಬ್ರವರಿ 17, 2024 ಕೊನೆ ದಿನಾಂಕ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಸೊ ಕಾಲೇಜಿನಲ್ಲಿ ದಾಖಲಾತಿ ಪಡೆಯಲು ಅಂದರೆ ಈ ಒಂದು 5th ರೌಂಡಲ್ಲಿ ಸೀಟ್ ಅಲಾಟ್ಮೆಂಟ್ ಆದಂತಹ ಅಡ್ಮಿಷನ್ ಸ್ಲಿಪ್ ಎಲ್ಲ ಪಡ್ಕೊಂಡಂಥ ವಿದ್ಯಾರ್ಥಿಗಳು ಕಾಲೇಜಿಗೆ ಅಡ್ಮಿಷನ್ ಆಗೋದಕ್ಕೆ ಫೆಬ್ರವರಿ 20, 2024 ಕೊನೆ ದಿನಾಂಕ ಆಗಿರುತ್ತೆ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳೇ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಸೊ ಮುಂದಿನ ದಿನದಲ್ಲೂ ಕೂಡ ಗೈಡ್ ಮಾಡ್ತಾ ಇರ್ತೀವಿ. ಸೊ ಮತ್ತೆ ವಿಶೇಷ ಸೂಚನೆ ಅಂತ ಕೊಟ್ಟಿದ್ದಾರೆ, ಸೀಟು ಹಂಚಿಕೆ ಸಂಬಂಧಿಸಿದಂತೆ ಅಭ್ಯರ್ಥಿಗಳಿಗೆ ವೈಯಕ್ತಿಕವಾಗಿ ಮಾಹಿತಿ ನೀಡಲಾಗುವುದಿಲ್ಲ.
ಸೊ ಇದು ಈ ಸಾಲಿನಲ್ಲಿ ಅಂತಿಮ ಸೀಟು ಹಂಚಿಕೆಯ ಪ್ರಕ್ರಿಯೆಯಾಗಿದ್ದು, ಇದರ ನಂತರ ಯಾವುದೇ ಸೀಟು ಹಂಚಿಕೆ ಅವಕಾಶ ಇರುವುದಿಲ್ಲ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಇದೇ ಲಾಸ್ಟ್ ಅಂತ ಮೆನ್ಷನ್ ಮಾಡಿರೋದನ್ನು ಕೂಡ ಗಮನಿಸಬಹುದಾಗಿರುತ್ತೆ ವಿದ್ಯಾರ್ಥಿಗಳಿಗೆ. ಇದರ ನಂತರ ಯಾವುದೇ ಸೀಟ್ ಅಲಾಟ್ಮೆಂಟ್ ಇರೋದಿಲ್ಲ, ಇದೇ ಫೈನಲ್ ಆಗಿರುತ್ತೆ. ನಿಮ್ಗೆ ಬೇಕಾಗಿರುವಂಥ ಕಾಲೇಜನ್ನು ತಗೊಳ್ಳಿ. ಸ್ಟಾರ್ ಮಾರ್ಕ್ ಇನ್ನೊಂದು ಮತ್ತೊಂದು ಏನೇ ಬಂದರೂ ಕೂಡ ನೀವು ಜವಾಬ್ದಾರಾಗಿರ್ತಾರೆ ವಿದ್ಯಾರ್ಥಿಗಳಿಗೆ. ಸೀಟ್ಸ್ ಬೇಕು ಅಂದರೆ ಎಲ್ಲಿ ಸೀಟ್ ಸಿಕ್ಕರು ಕೂಡ ಹೋಗೋಕೆ ರೆಡಿ ಇರಬೇಕಾಗಿರುತ್ತೆ. ಇದರ ಬಗ್ಗೆ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಕೊಡ್ತೀವಿ. ಸದ್ಯಕ್ಕೆ ಆದಷ್ಟು ನಿಮ್ಮೆಲ್ಲ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada veda ಯೂಟ್ಯೂಬ್ ಚಾನಲ್ಗೆ ನಿಮ್ಮನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಸೊ ಸಹಿ ವಿಶೇಷ ಅಧಿಕಾರಿ ಕೇಂದ್ರೀಕೃತ ದಾಖಲಾತಿ ಘಟಕ ಅಂತ ಕೊಟ್ಟಿದ್ದಾರೆ. ಸೊ ಆದಷ್ಟು ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. Description, Instagram, Facebook, Telegram channel link ಇರುತ್ತೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರುವಂಥದ್ದು.